ಮಲೆನಾಡಿನಲ್ಲಿ ನಿಲ್ಲದ ಕಾಡಾನೆ ದಾಳಿ. ಇನ್ನು ಕಾಡಾನೆ ದಾಳಿಗೆ ತಾರ್ಕಿಕ ಅಂತ್ಯ ಕಾಣಿಸದೆ ಕಣ್ಣು ಮುಚ್ಚಿ ಕುಳಿತಿರುವ ಸರ್ಕಾರ ಹಾಗೂ ಅರಣ್ಯ ಇಲಾಖೆಗಳ ಬೇಜವಾಬ್ದಾರಿಯಿಂದ ಇವತ್ತು ಆಲೂರು ತಾಲೂಕಿನ ಅಡಿಬೈಲು ಗ್ರಾಮದ ಎಪ್ಪತ್ತೈದು ವರ್ಷದ ಪುಟ್ಟಯ್ಯ ಎಂಬ ಅಮಾಯಕರೊಬ್ಬರ ಜೀವ ಕಾಡಾನೆ ದಾಳಿಗೆ ಸಿಕ್ಕಿ ನಲುಗಿ ಹೋಗಿದೆ. ಅಯ್ಯೋ ವಿಧಿಯೇ, ಇನ್ನಷ್ಟು ಜೀವಗಳನ್ನ ಬಲಿ ಪಡೆಯಲು ಕಾದಿದೆ ಈ ವ್ಯವಸ್ಥೆ. ಮಲೆನಾಡಿನ ಜನಕ್ಕೆ ಈ ಕಾಡಾನೆಗಳಿಂದ ಮುಕ್ತಿಯೇ ಇಲ್ಲವೇ? ದಿನಸಿ ಸಾಮಾನುಗಳನ್ನ ತರಲು ಹೋಗಿದ್ದ ಆಲೂರು ತಾಲೂಕು ಕೆ ಹೊಸಕೋಟೆ ಹೋಬಳಿಯ ಅಡಿಬೈಲು ಗ್ರಾಮದ ಪುಟ್ಟಯ್ಯ ಸಂಜೆ ಮರಳಿ ಗ್ರಾಮಕ್ಕೆ ಬರುವಾಗ ಕಾಡಾನೆಯ ತುಳಿತದಿಂದ ಸಾವನ್ನಪ್ಪಿದ ದಾರುಣ ಘಟನೆ ಜರುಗಿತು. ಇನ್ನು ಈ ಸಂಬಂಧ ಸಂಸದ ಶ್ರೇಯಸ್ ಪಟೇಲ್ ಹಾಗೂ ಸ್ಥಳೀಯ ಶಾಸಕ ಮಂಜು ಅವರು ಮೃತರ ಮನೆಗೆ ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದ ಶ್ರೇಯಸ್ ಪಟೇಲ್ ಅವರು, ನಾವು ಕೋಟಿ ಹಣ ಕೊಟ್ಟರೂ ಹೋದ ಜೀವಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ, ಮೃತರನ್ನ ಮತ್ತೆ ವಾಪಸ್ ತರಲಾಗುವುದಿಲ್ಲ. ಭಗವಂತನು ಅವರ ಕುಟುಂಬಕ್ಕೆ ಈ ದುಃಖವನ್ನ ಭರಿಸುವ ಶಕ್ತಿ ನೀಡಲಿ. ಇನ್ನು ತಾವು ಈಗಾಗಲೇ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಜೊತೆಗೆ ಕಾಡಾನೆ ಹಾವಳಿ ಕುರಿತು ಮಾತುಕತೆ ನಡೆಸಿದ್ದೇನೆ. ಅಲ್ಲದೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರ ಜೊತೆಗೂ ಈ ಕುರಿತು ಮಾತನಾಡಿದ್ದು, ಶೀಘ್ರದಲ್ಲೇ ಕಾಡಾನೆ ಸಮಸ್ಯೆ ಬಗ್ಗೆ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಮಂಜು ಅವರು ಸರ್ಕಾರದಿಂದ ಪರಿಹಾರವಾಗಿ ನೀಡುವ ಹದಿನೈದು ಲಕ್ಷ ರೂಪಾಯಿಗಳ ಚೆಕ್ ಅನ್ನ ಮೃತರ ಕುಟುಂಬಕ್ಕೆ ಹಸ್ತಾಂತರಿಸಿದರು.
ಬನ್ನಿ.
ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ.
ನಾನೊಬ್ಬ ಅಲ್ಲ ತಳ್ಳಿದ್ದು, ಅಲ್ಲಿಂದ ಬಂದಿದೆ ಎಲ್ಲ. ಅಮ್ಮ ಕೂತ್ಕೊಳ್ಳಿ, ಈ ಜೀವಕ್ಕೆ ಬೆಲೆ ಕಟ್ಟಕ್ ಆಗಲ್ಲಮ್ಮ. ಆದ್ರೂ ಕೂಡ ಮುಂದೆ ಸತ್ತಂತ ಸಂದರ್ಭದಲ್ಲಿ ಹದಿನೈದು ಲಕ್ಷ ರೂಪಾಯಿ ಕೊಡ್ಬೇಕು ಅಂತ ಎಲ್ಲಿ ಕೊಡ್ಬೇಕು ಅಂತ ಇದೆ ಅಮ್ಮ. ಇಟ್ಕೊಳ್ಳಿ, ಯಾಕೆ ನಿಮ್ ಜೀವಕ್ಕೆ ನಾವು ಬೆಲೆ ಕಟ್ಟಕ್ ಸಾಧ್ಯ ಇಲ್ಲಮ್ಮ. ಇಟ್ಕೊಳ್ಳಿ, ಮುಂದಿನ ಕಾರ್ಯ ಮುಗಿಸಿ ನಿಮ್ ಜೊತೆ ನಿಮ್ ಕುಟುಂಬದ ಜೊತೆ ನಾವು ಇರ್ತೀವಮ್ಮ ಖಂಡಿತವಾಗ್ಲೂ ಕೂಡ.
ಸರ್.
ಮುಂದಿನ ಕಾರ್ಯನ ಮುಗಿಸಿ.
ಅದನ್ನು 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 ಮಾಡಿಕೊಡಿ ಸರ್. ಏನು ಅದು ಆಗೋದು ಆಗೋಯ್ತೆ, ಅದು ಏನು ಮಾಡೋಕ್ಕಾಗಲ್ಲ.
ಇಲ್ಲ, ಮಾಡ್ತೀವಿ ಖಂಡಿತ.
ಇನ್ನು ಯಾರು ಏನು ಮಾಡಿದ್ರೆ ಅದನ್ನ ಉಳ್ಸೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಇನ್ನು ಆರಿನ ಮಾತಿನಂತೆ ಸರ್.
ಅಲ್ಲ ಮಾಡಿ, ಯಾಕೆಂದ್ರೆ ಈಗ ನಿನ್ನೆ ಸಂಜೆ ತೀರೋಗಿರೋದು, ಈಗ ಮತ್ತೆ ನಿಂತ್ಕೊಂಡು ಅದೆಲ್ಲ ಮತ್ತೆ ಫುಲ್ ಎಲ್ಲ ಇದಾಗಿ ಹೋಗಿದೆ.
ಎಲ್ಲಿ ಸರ್?
ನೀವು ಮುಂದಿನ ಕಾರ್ಯನ ಮುಂದುವರ್ಸಿ, ನಾವೆಲ್ಲ ನಿಮ್ ಜೊತೆ ಇರ್ತೀವಿ.
ಹಾಂ, ಆಯ್ತು, ಅದನ್ನೇ ಕೇಳ್ತಾರೆ ಅದು ಅದು ಮಾಡಿಕೊಡಿ ಸಾಕು ಅಷ್ಟೇ.
ಒಳ್ಳೇದಾಗ್ಲಿ, ಮಾಡಿ ಮುಂದುವರ್ಸಿ.
ಆ, ಅವ್ರಿಗೆ ನಾವು ಎಷ್ಟೇ ಏನೇ ಪರಿಹಾರ ಕೋಟಿ ಕೊಟ್ಟರು ಅವ್ರನ್ನ ಮತ್ತೆ ಆ ಜೀವನ ನಾವು ವಾಪಸ್ ತರಕ್ಕಾಗಲ್ಲ. ಆ, ನಾವು ಜನಪ್ರತಿನಿಧಿಗಳಾಗಿ ಆ ವಿಷಯದಲ್ಲಿ ಆ, ಆನೆ ಆ, ದಾಳಿ ತಡೆಗಟ್ಟಲಿಕ್ಕೆ ಮಾಡುವಂತ ಕೆಲಸವನ್ನ ನಾವು ಪ್ರಾಮಾಣಿಕವಾಗಿ ಮಾಡಬೇಕಾಗ್ತದೆ. ಮತ್ತೆ ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ನಾವಂತೂ ನಿರಂತರ ಹೋರಾಟ ಮಾಡ್ತಾ ಇದ್ದೀನಿ ಆನೆ ದಾಳಿ ವಿಷಯದಲ್ಲಿ. ಕೇಂದ್ರದ ಸರ್ಕಾರದಲ್ಲಿ ಎರಡು ಬಾರಿ ನಾನು ಸಂಸತ್ನಲ್ಲಿ ಮಾತಾಡಿದ್ದೀನಿ. ಸಚಿವರುಗಳು ಸಹ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಇನ್ನು ನಮ್ಮ ರಾಜ್ಯ ಆ, ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಸಹ ಇವಾಗ ಕಾರಲ್ಲಿ ಬರ್ತಾ ನಾನು ಮಾತಾಡಿದೆ. ಅವರು ಸಹ ಇದಕ್ಕೊಂದು ರೂಪುರೇಷೆ ರೆಡಿ ಮಾಡಿದ್ದೀವಿ, ಅಸ್ಸಾಂ ಮಾದರಿಯಲ್ಲಿ ಒಂದು ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಅದನ್ನ ಏನ್ ಮಾಡ್ಬೋದು ಅಂತ ನೋಡ್ಕೊಂಡು ಮಾಡುವಂತ ಪ್ರಾಮಾಣಿಕ ಕೆಲಸ ನಾವೆಲ್ಲ ಮಾಡ್ತೇವೆ. ಇವತ್ತು ಆ ಅವ್ರ ಕುಟುಂಬಕ್ಕೆ ಭಗವಂತ ಅವರು ನಿಲ್ಲುವಂತ ಶಕ್ತಿ ಕೊಡ್ಲಿ, ಆ, ತಡ್ಕೊಳ್ಳೋ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಪಾಪ ಅವ್ರಿಗೂ ಮೂರ್ ಜನ ಗಂಡ್ಮಕ್ಳು, ಎಲ್ಲ ಕೂಲಿಕಾರರು. ಅವ್ರಿಗೂ ಸ್ವಂತ ಜಮೀನ್ ಸಹ ಏನೋ ಒಂದು ಅರ್ಧ ಎಕರೆ ಜಮೀನ್ ಇದೆ ಅಂತ ಹೇಳ್ತಾರೆ. ಅದು ಬಿಟ್ರೆ ಅವ್ರಿಗೆ ಸ್ವಂತ ಜಮೀನ್ ಯಾವ್ದು ಇಲ್ಲ. ಆ, ಇವತ್ತು ಅವರು ಮನೆ ಸ್ಥಿತಿ ನೋಡಿದ್ರೆ ಶೋಚನೀಯ. ಯಾಕಂದ್ರೆ ಮೂರ್ ಮಕ್ಕಳು ಸಹ ಎಲ್ಲ ಗಂಡ್ ಮಕ್ಳು, ಅವರು ಎಲ್ಲ ಆ, ಏನು ಕುಟುಂಬಸ್ಥರೇ. ಅವ್ರ ಮಕ್ಕಳು ಸಹ ಮದುವೆ ಬಂದಿರೋ ಮೊಮ್ಮಕ್ಕಳು ಈ ಪುಟ್ಟಯ್ಯ ಅವರು. ಅದು ಅವ್ರ ಜೀವನದ ಸ್ಥಿತಿಲಿದೆ. ಹಾಗಾಗಿ ಇವತ್ತು ಸರ್ಕಾರದ ಹಂತದ ಆ, ಪರಿಹಾರವನ್ನ ಆ, ನಾವು ಮತ್ತೆ ನಮ್ಮ ಮಾನ್ಯ ಆ, ಸ್ಥಳೀಯ ಆ, ಶಾಸಕರು ಮತ್ತೆ ನಮ್ಮ ಸ್ಥಳೀಯ ಮಾಜಿ ಶಾಸಕರೆಲ್ಲ ಆ, ಪರಿಹಾರವನ್ನ ಸರ್ಕಾರದಿಂದ ಏನ್ ಕೊಡ್ಬೇಕಾಗತ್ತೆ ಹದಿನೈದು ಲಕ್ಷ ಅವರು, ನಾನು ಸಹ ವೈಯಕ್ತಿಕವಾಗಿ ನಾವು ಏನ್ ಮಾಡ್ಬೇಕು ಅಂತ ನಾನು ಸಹ ಸಹಾಯ ಮಾಡಿದೆ. ಎಷ್ಟೇ ಏನೇ ಸಹಾಯ ಮಾಡಿದ್ರು ಆ ಮನುಷ್ಯನ ಮತ್ತೆ ತಂದು ಕೊಡಕ್ಕಾಗಲ್ಲ. ಇದಕ್ಕೊಂದು ತಾತ್ವಿಕ ಅಂತ್ಯವನ್ನ ಕೇಂದ್ರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಗ್ಗೂಡಿ, ಈಗ ನಾವು ಕೇಂದ್ರದ ಮೇಲೆ ಹೇಳ್ದಲ್ಲ, ಕೇಂದ್ರದವ್ರು ನಮ್ಮ ಮೇಲೆ ಹೇಳೋದಲ್ಲ, ಒಗ್ಗೂಡಿ ಮನ್ ಒಂದು ಮಾನವೀಯತೆ ದೃಷ್ಟಿಯಿಂದ ಮಾಡುವಂತ ಕೆಲಸ ಮಾಡಬೇಕು. ಅದರಲ್ಲಿ ನನ್ನ ಪಾತ್ರ ಏನಿದೆ ಅದನ್ನ ಮಾಡುವಂತ ಕೆಲಸ ನಾನು ಇವತ್ತು ಮಾಡ್ತೀನಿ.
ಓಕೆ.
ಆಯ್ತು, thank you.